ಸಾಕಮ್ಮ ನಿನ್ನ ಹೋಟ್ಲಿನಲ್ಲಿ ಬೋಂಡವು ಚೆಂದಾಗಿರುತ್ತೆ, ಆಸೆಯಾಗುತ್ತೆ, ತಿನ್ಬೇಕನ್ಸುತ್ತೆ, ತಿಂದ್ಮೇಲೆ ಗ್ಯಾಸ್ಟ್ರಿಕ್ ಬರುತ್ತೆ. ಸಾಕಮ್ಮ ನಿನ್ನ ಹೋಟ್ಲಿನಲ್ಲಿ ಬೋಂಡವು ಚೆನ್ನಾಗಿರುತ್ತೆ, ಆಸೆಯಾಗುತ್ತೆ, ತಿನ್ಬೇಕನ್ಸುತ್ತೆ, ತಿಂದ್ಮೇಲೆ ಗ್ಯಾರಂಟಿ ಗ್ಯಾಸ್ಟ್ರಿಕ್ ಬರುತ್ತೆ. ಈ ಮೆಣಸಿಕಾಯಿ ಜಾಸ್ತಿ ಆಯ್ತಲ್ಲ, ಕಳ್ಳ ಇಟ್ಟು ಇನ್ನು ಸಿಬೆ ಬೇಕಾಯ್ತಲ್ಲ, ನೀ ಎಣ್ಣೆ ಯಾಕ ಚೇಂಜ್ ಮಾಡಿಲ್ಲ, ತಿಂದವ್ರಿಗೆಲ್ಲ ಒಟ್ಕಾಳ್ತಾ ಬಂದದಲ್ಲ. ಸಾಕಕ್ಕ ನಿನ್ನ ಹೋಟ್ಲಿನಲ್ಲಿ ಬೋಂಡವು ಸೂಪರ್ ಆಗಿರುತ್ತೆ. ಜನರ ಆರೋಗ್ಯ ಭಾಗ್ಯವೇ ಮುಖ್ಯ ಕಾಣಕ್ಕ, ಅದಕ್ಕೆ ನೀನು ಶಿಸ್ತಾಗ್ ಮಾಡಕ್ಕ. ಜನ ಒಟ್ಕಿಲ್ದೆ ಕಿಚ್ಗೆ ತಂಗ್ಳ ಬೆಂಗ್ಳ ತಿಂತಾರೆ, ತಿಂದ ಮೇಲೆ ಕಣ್ಣಸರು ಕಾಲ್ಧೂಳಾಗಿ ಸಾಯ್ತಾರೆ. ಅದಕ್ಕೆ ನಾನು ಹೇಳೋದು, ದಯಮಾಡಿ ಹೋಟ್ಲ್ನವರೆಲ್ಲ ಶಿಸ್ತ ಮಾಡ್ರಣ್ಣ, ದಿನ ಎಣ್ಣಾನ ನೀವು ಚೇಂಜ ಮಾಡ್ರಣ್ಣ, ಆಲ್ಸು ಪಲ್ಸು ಜನಗಳಿಗೆ ಕೊಡ್ಬ್ಯಾಡ್ರಣ್ಣ. ಒಂಡ್ರನೋ ನೀವು ಕೇಳ್ರನೋ, ಹೋಟ್ಲ್ನವರು ದಯವಿಟ್ಟು ಕೇಳ್ರನೋ, ಜನಗಳ ಆರೋಗ್ಯವೇ ಅವರ ಭಾಗ್ಯವು, ಅದನ್ನು ನೀವು ಪಾಲಿಸ್ರನೋ. ಸಾಕಮ್ಮ ನಿನ್ನ ಹೋಟ್ಲಿನಲ್ಲಿ ಬೋಂಡವೂ ಸೂಪರ್ ಇರುತ್ತೆ, ಆಸೆ ಆಗುತ್ತೆ, ತಿನ್ಬೇಕನ್ಸುತ್ತೆ, ತಿಂದ್ಮೇಲೆ ಗ್ಯಾರಂಟಿ ಗ್ಯಾಸ್ಟ್ರಿಕ್ ಬರುತ್ತೆ.